ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ವಿಮಾನ ದುರಂತಕ್ಕೆ ಇನ್ನೂರ ನಲವತ್ತೊಂದು ಬಲಿ. ಪವಾಡ ರೀತಿಯಲ್ಲಿ ಓರ್ವ ಗ್ರೇಟ್ ಎಸ್ಕೇಪ್. ಫ್ಲೈಟ್ ಅಪ್ಪಳಿಸಿದ ಹಾಸ್ಟೆಲ್ನಲ್ಲಿದ್ದ ಐವರು ವಿದ್ಯಾರ್ಥಿಗಳು ದುರ್ಮರಣ. ವಿಮಾನ ಪತನ ದುರಂತಕ್ಕೆ ನರೇಂದ್ರ ಮೋದಿ ಸಂತಾಪ. ಮೃತರ ಕುಟುಂಬಸ್ಥರಿಗೆ ಗಣ್ಯರಿಂದ ಸಾಂತ್ವನ. ಟಾಟಾ ಗ್ರೂಪ್ನಿಂದ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ. ಜಾತಿ ಗಣತಿ ಮರು ಸರ್ವೆಗೆ ಸಂಪುಟ ಒಪ್ಪಿಗೆ. ಯಾವುದೇ ಜಾತಿಗೂ ಅನ್ಯಾಯ ಆಗಲ್ಲ ಎಂದ ಸಿಎಂ ಸಿದ್ದರಾಮಯ್ಯ. ಕಾಂತರಾಜು ವರದಿ ಪರವೇ ಸಚಿವರ ಬ್ಯಾಟಿಂಗ್. ಆರ್ಸಿಬಿ ಮಾರ್ಕೆಟಿಂಗ್ ಹೆಡ್ಗೆ ಮಧ್ಯಂತರ ಬೇಲ್. ಬಂಧಿತ ನಾಲ್ವರಿಗೂ ಜಾಮೀನು ನೀಡಿದ ಕೋರ್ಟ್. ಆರೋಪಿಗಳ ಪಾಸ್ಪೋರ್ಟ್ ವಶಕ್ಕೆ ಸೂಚನೆ. ಹೃದಯಾಘಾತಕ್ಕೆ ಮಿಮಿಕ್ರಿ ಕಲಾವಿದ ಬಲಿ. ಸಿನಿಮಾ ಶುರುವಾದಾಗಿನಿಂದಲೂ ಈವರೆಗೂ ಮೂವರು ಸಾವು. ಕಾಂತಾರ ಒನ್ ಚಿತ್ರತಂಡಕ್ಕೆ ಇನ್ನೂ ತಪ್ಪದ ಸಂಕಷ್ಟ. ಎರಡು ಸಾವಿರದ ಹತ್ತರ ನಂತರ ದೇಶದಲ್ಲಿ ಅತಿದೊಡ್ಡ ವಿಮಾನ ದುರಂತ ಸಂಭವಿಸಿದೆ. ದೆಹಲಿಯಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಪರಿಣಾಮ ಇನ್ನೂರ ನಲವತ್ತ ಒಂದು ಮಂದಿ ದುರಂತ ಅಂತ್ಯ ಕಂಡಿದ್ದಾರೆ.
ಅದು ಐದು ನಿಮಿಷ, ಜಸ್ಟ್ ಐದೇ ಐದು ನಿಮಿಷದಲ್ಲಿ ಹಾರಿ ಹೋಗಿದೆ ಎಲ್ಲರ ಪ್ರಾಣ ಪಕ್ಷಿ. ಯಾರೂ ಉಳಿದಿಲ್ಲ ಅನ್ನೋದನ್ನ ಹೇಳ್ತಿದೆ ವಿಮಾನ ಧಗಧಗಿಸ್ತಿರೋ ದೃಶ್ಯ. ಫ್ಲೈಟ್ ಜರ್ನಿ ಎಂಜಾಯ್ ಮಾಡ್ತಿದ್ದವರು ನೋಡ ನೋಡ್ತಿದ್ದಂತೆ ಮಸಣ ಸೇರಿದ್ದಾರೆ. ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ಘನ ಘೋರ ದುರಂತ ನಡೆದು ಹೋಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ. ಏರ್ ಇಂಡಿಯಾ ಫ್ಲೈಟ್ನಲ್ಲಿದ್ದ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣ.
ಪತನದ ನಂತರ ಧಗಧಗಿಸ್ತಿರೋ ಇದು Boeing seven eighty seven eight Dreamliner ವಿಮಾನ. ಎಂದಿನಂತೆ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿತ್ತು. ಹನ್ನೆರಡು ಜನ ಮಕ್ಕಳು, ಎರಡು ಹಸುಗೂಸುಗಳು, ಇನ್ನೂರ ಹದಿನಾರು ವಯಸ್ಕರು ಸೇರಿ ಇನ್ನೂರ ಮೂವತ್ತು ಪ್ರಯಾಣಿಕರು ಹಾಗೂ ಇಬ್ಬರು ಪೈಲಟ್ಸ್, ಹತ್ತು ಸಿಬ್ಬಂದಿ ಇದೇ ಫ್ಲೈಟ್ನಲ್ಲಿದ್ರು. ನೂರ ಅರವತ್ತೊಂಬತ್ತು ಭಾರತೀಯರು, ಐವತ್ತೆರಡು ಬ್ರಿಟಿಷ್ ಪ್ರಜೆಗಳು, ಓರ್ವ ಕೆನಡಾ ಪ್ರಜೆ, ಏಳು ಪೋರ್ಚುಗೀಸ್ ಪ್ರಜೆಗಳು ಪ್ರಯಾಣಿಸುತ್ತಿದ್ರು. ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆಗಿದ್ದ ವಿಮಾನ ಜಸ್ಟ್ ಐದೇ ನಿಮಿಷದಲ್ಲಿ ಪತನಗೊಂಡಿದೆ. ಅಹಮದಾಬಾದ್ನ ಏರ್ಪೋರ್ಟ್ ಬಳಿಯೇ ಅಪಘಾತಕ್ಕೀಡಾಗಿದೆ. ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಸಾವು. ಇನ್ನು ವಿಮಾನ ದುರಂತದಲ್ಲಿ ಗುಜರಾತ್ನ ಮಾಜಿ ಸಿಎಂ ಕೂಡ ಸಾವನ್ನಪ್ಪಿದ್ದಾರೆ. ಮಗಳ ಭೇಟಿಗೆ ಲಂಡನ್ಗೆ ತೆರಳುತ್ತಿದ್ದ ವಿಜಯ್ ರೂಪಾನಿ ದುರಂತ ಅಂತ್ಯವಾಗಿದೆ. ಸೀಟ್ ನಂಬರ್ ಹನ್ನೆರಡರಲ್ಲಿ ಕೂತಿದ್ದ ಬಗ್ಗೆ ಗೊತ್ತಾಗಿದೆ. ನಿಯಂತ್ರಣ ತಪ್ಪಿ ಹಾಸ್ಟೆಲ್ ಮೇಲೆ ಬಿದ್ದ ವಿಮಾನ. ಹಾಸ್ಟೆಲ್ನಲ್ಲಿದ್ದ ಐವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟ ಶಂಕೆ. ಕೇವಲ ಆರ್ನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿ ಹಾರಾಡ್ತಿದ್ದಾಗ ನಿಯಂತ್ರಣ ಕಳೆದುಕೊಂಡ ವಿಮಾನ ಮೇಘಾನಿಯ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಬಿದ್ದಿದೆ. ಬೆಂಕಿಯ ಕೆನ್ನಾಲಿಗೆಗೆ ಹಾಸ್ಟೆಲ್ನ ಕಟ್ಟಡವು ಹೊತ್ತಿ ಉರಿದಿದೆ. ಹಾಸ್ಟೆಲ್ನ ಮೆಸ್ನಲ್ಲಿ ವಿದ್ಯಾರ್ಥಿಗಳು ಊಟ ಮಾಡ್ತಿದ್ದಾಗಲೇ ವಿಮಾನ ಬಂದು ಅಪ್ಪಳಿಸಿದೆ. ಹೀಗಾಗಿ ಹಾಸ್ಟೆಲ್ನಲ್ಲಿದ್ದ ಐವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿರೋ ಶಂಕೆ ವ್ಯಕ್ತವಾಗಿದೆ. ಇಂಜಿನ್ನಲ್ಲಿ ತಾಂತ್ರಿಕ ದೋಷದಿಂದ ದುರಂತ. ಮೇಡೆ ಕರೆ ಮಾಡಿದ್ದ ವಿಮಾನದ ಪೈಲಟ್. ಇನ್ನು ವಿಮಾನ ಅಪಘಾತಕ್ಕೂ ಸ್ವಲ್ಪ ಹೊತ್ತಿಗೂ ಮುನ್ನ ಪೈಲಟ್ ಸುಮಿತ್ ಸಬರ್ವಾಲ್ ಮೇಡೆ ಕರೆ ಮಾಡಿದ್ರು. ಟೇಕಾಫ್ ಆದ ತಕ್ಷಣ ತುರ್ತು ಕರೆಯ ಮೂಲಕ ವಾಯು ಸಂಚಾರ ನಿಯಂತ್ರಣಕ್ಕೆ ಏನೋ ಹೇಳಲು ಬಯಸಿದ್ರು. ಆದ್ರೆ ಎಟಿಸಿಯಿಂದ ಪ್ರತ್ಯುತ್ತರ ಕರೆ ಮಾಡಿದಾಗ ಪೈಲಟ್ ಅದನ್ನ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ವಿಮಾನದಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆ ಎಟಿಸಿಗೆ ಮಾಹಿತಿ ನೀಡಿದ್ದ ಕೆಲವೇ ಹೊತ್ತಲ್ಲಿ ಸಂಪರ್ಕ ಕಟ್ಟಾಗಿದೆ. ಇದಾದ ಸ್ವಲ್ಪ ಸಮಯದ ನಂತರ ವಿಮಾನ ಅಪಘಾತಕ್ಕೀಡಾಗಿದೆ. ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಎಂಟು ಸಾವಿರದ ಇನ್ನೂರು ಗಂಟೆಗಳ ಅನುಭವ ಹೊಂದಿದ್ರೆ, ಸಹ ಪೈಲಟ್ ಒಂದು ಸಾವಿರದ ನೂರು ಗಂಟೆಗಳ ಹಾರಾಟದ ಅನುಭವವನ್ನ ಹೊಂದಿದ್ರು ಅನ್ನೋದು ಗೊತ್ತಾಗಿದೆ.
ಏರ್ಪೋರ್ಟ್ ಸುತ್ತಮುತ್ತ ಭಾರೀ ಪ್ರಮಾಣದ ಹೊಗೆ. ವಿಮಾನ ಪತನವಾಗ್ತಿದ್ದಂತೆ ಭಾರೀ ಬೆಂಕಿ ಕಾಣಿಸಿಕೊಂಡಿತ್ತು. ಆಕಾಶದೆತ್ತರಕ್ಕೆ ದಟ್ಟ ಹೊಗೆ ಆವರಿಸಿಕೊಂಡಿತ್ತು. ಏರ್ಪೋರ್ಟ್ ಸುತ್ತಮುತ್ತ ಭಾರೀ ಪ್ರಮಾಣದಲ್ಲಿ ಹೊಗೆ ಹಿನ್ನೆಲೆ ಆತಂಕ ಮನೆ ಮಾಡಿತ್ತು. ಪ್ರಾಣ ಉಳಿಸಿಕೊಳ್ಳಲು ಕಟ್ಟಡದಿಂದ ಜಿಗಿದ ವಿದ್ಯಾರ್ಥಿ. ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡಕ್ಕೆ ವಿಮಾನ ಬಂದು ಅಪ್ಪಳಿಸುತ್ತಿದ್ದಂತೆ ಬೆಂಕಿ ಕಾಣಿಸಿಕೊಂಡಿದೆ. ಈ ವೇಳೆ ಓರ್ವ ವಿದ್ಯಾರ್ಥಿ ತನ್ನ ಪ್ರಾಣ ಉಳಿಸಿಕೊಳ್ಳಲು ಹಾಸ್ಟೆಲ್ ಕಟ್ಟಡದ ಎರಡನೇ ಮಹಡಿಯಿಂದ ಜಿಗಿದಿದ್ದಾನೆ. ಸಣ್ಣ ಪುಟ್ಟ ಗಾಯಗಳಿಗೆ ಗುರಿಯಾದ ಆತನನ್ನ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ವಿದ್ಯಾರ್ಥಿ ತಾಯಿ ರಮೀಳಾ ಆತಂಕಕ್ಕೀಡಾಗಿದ್ದಾರೆ.
वो ब्रेक पड़ा था खाने का, तो हॉस्टल में खाने गया था इधर। नहीं, हॉस्टल में ही plane crash हुआ, पर मेरे लड़का को कुछ हुआ नहीं, बात हुई मेरी, पर इसकी भाई बंध है ना ज्यादा हुए तो लोग मर गए। ये फिर मेरा मेरे लड़का को देखने जाना है अंदर मेरे को।
अभी क्या लड़के को क्या सिचुएशन है?
लड़का बोला है कि मैं अच्छा दूसरे माह से कूदा था ना, तो थोड़ा खाली लगा है ऐसा बोला है मेरे को, पर मैं जाऊँ अंदर तो मालूम पड़े ना।
ಒಟ್ನಲ್ಲಿ ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣ ಹೊಂದಿರೋದು ನಿಜಕ್ಕೂ ದೊಡ್ಡ ದುರಂತವೇ ಸರಿ. Vinay, news desk, Ashwaveega news.
ಇನ್ನು ಅಹಮದಾಬಾದ್ನಲ್ಲಿ ನಡೆದಿರುವಂತಹ ವಿಮಾನ ಪತನ ನಿಜಕ್ಕೂ ಕೂಡ ಆಘಾತಕಾರಿಯಾಗಿದೆ. ಘನಘೋರ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರ ಸಾವಿಗೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಹಾಗಾದರೆ ಫ್ಲೈಟ್ ಟೇಕಾಫ್ ಆದ ಐದು ನಿಮಿಷದಲ್ಲಿ ಏನೆಲ್ಲ ಆಯಿತು, ಘಟನಾ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತು, ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಗುಜರಾತ್ ಸಿಎಂಗೆ ಕೇಂದ್ರ ಸಚಿವ ಅಮಿತ್ ಶಾ ಕರೆ ಮಾಡಿ ಮಾಹಿತಿ ಕಲೆ ಹಾಕಿದ್ರು. ಬಳಿಕ ಡೆಲ್ಲಿಯಿಂದ ಹೊರಟು ಅಹಮದಾಬಾದ್ಗೆ ಭೇಟಿ ನೀಡಿ ಘಟನಾ ಸ್ಥಳ ಹಿರಿಯ ಸುಬ್ರಹ್ಮಣಿಯನ್ ಸ್ವಾಮಿ ಒತ್ತಾಯ.
ಯಾನ ಪತನವಾಗಿರುವಂಥದ್ದು, ವಿಮಾನ ಪತನವಾಗಿ ಸಾಕಷ್ಟು ಜನ ಸಾವನ್ನಪ್ಪಿರುವಂಥದ್ದು ಇದು ಮೊದಲಲ್ಲ. ಈ ಹಿಂದೆ ಕೂಡ ಸಾಕಷ್ಟು ಪ್ರಕರಣಗಳು ನಡೆದಿರುವಂಥದ್ದು. ಆ ರೀತಿಯಾಗಿ ನಡೆದಿರುವಂಥ ಹತ್ತು ಘೋರ ವಿಮಾನ ದುರಂತಗಳನ್ನ ನೋಡ್ತಾ ಹೋಗೋಣ. ಆಗಸ್ಟ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆ ಸಂದರ್ಭದಲ್ಲಿ ಹದಿನೆಂಟು ಜನ ಸಾವನ್ನಪ್ಪಿದ್ರು. ಇನ್ನು ಮೇ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಹತ್ತು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ನೂರ ಐವತ್ತ ಎಂಟು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಮೇ ಇಪ್ಪತ್ತೆರಡು ಎರಡು ಸಾವಿರದ ಹತ್ತು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಇದು ಮಂಗಳೂರಲ್ಲಿ ನಡೆದಂತಹ ಘಟನೆ. ಮಂಗಳೂರಲ್ಲಿ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ನಡೆದಿದ್ದಂತಹ ಘಟನೆ ಇದು. ಮಂಗಳೂರಲ್ಲಿ, ಕರ್ನಾಟಕದ ಮಂಗಳೂರಲ್ಲಿ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ವಿಮಾನ ಪತನವಾಗುತ್ತೆ. ಆ ಸಂದರ್ಭದಲ್ಲಿ ನೂರ ಐವತ್ತ ಎಂಟು ಮಂದಿ ಸಾವನ್ನಪ್ಪಿದ್ರೆ ಎಂಟು ಮಂದಿ ಬಚಾವ್ ಆಗಿರ್ತಾರೆ, ಪ್ರಾಣಾಪಾಯದಿಂದ ಸೇಫ್ ಆಗಿರ್ತಾರೆ ಅಂತ ಹೇಳಿ. ಇನ್ನು ಜುಲೈ ಹದಿನೇಳನೇ ತಾರೀಕು ಎರಡು ಸಾವಿರದ ಇಸ್ವಿ, ಆಗ ಕೂಡ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಅಲಯನ್ಸ್ ಏರ್ ವಿಮಾನ ಪತನವಾಗಿತ್ತು. ಆಗ ಅರವತ್ತು ಮಂದಿ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನವೆಂಬರ್ ಹನ್ನೆರಡನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಆರು ನವೆಂಬರ್ ಹನ್ನೆರಡನೇ ತಾರೀಕು ಕೂಡ ಒಂದು ದುರಂತ ಸಂಭವಿಸಿತ್ತು. ಸೌದಿ ಕಜಕಿಸ್ತಾನ ವಿಮಾನ ಅಪಘಾತಕ್ಕೀಡಾಗಿತ್ತು. ಈ ಸಂದರ್ಭದಲ್ಲಿ ಅತಿ ದೊಡ್ಡ ದುರಂತ ನೋಡಿ, ಬರೋಬ್ಬರಿ ಮುನ್ನೂರ ನಲವತ್ತ ಒಂಬತ್ತು ಪ್ರಯಾಣಿಕರು ಈ ಘಟನೆಯಲ್ಲಿ ಸಾವನ್ನಪ್ಪಿದರು. ಸಾವಿರದ ಒಂಬೈನೂರ ತೊಂಬತ್ತ ಆರು ನವೆಂಬರ್ ಹನ್ನೆರಡನೇ ತಾರೀಕು ನಡೆದಂತಹ ಘಟನೆ ಇದು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಮೂರು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ಇಂಡಿಯನ್ ಏರ್ಲೈನ್ಸ್ ದುರಂತಕ್ಕೀಡಾಗಿತ್ತು. ಆಗ ಐವತ್ತ ಐದು ಜನರು ಸಾವನ್ನಪ್ಪಿದ್ರು. ಇನ್ನು ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗಿತ್ತು. ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ಪತನವಾಗಿತ್ತು. ಆಗಲೂ ಕೂಡ ಅರವತ್ತ ಒಂಬತ್ತು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಎರಡು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಐವತ್ತೈದು ಜನ ಸಾವನ್ನಪ್ಪಿದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಅರವತ್ತೊಂಬತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಆಗಸ್ಟ್ ಹದಿನಾರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗುತ್ತೆ. ಆಗ ಅರವತ್ತು ಅರವತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ರು ಅಂತ ಹೇಳಿ. ಇನ್ನು ಫೆಬ್ರವರಿ ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ತೊಂಬತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗುತ್ತೆ. ತೊಂಬತ್ತ ಎರಡು ಮಂದಿ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತ ಎಂಟು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗಿತ್ತು. ಆಗ ಬರೋಬ್ಬರಿ ನೂರ ಮೂವತ್ತ ಮೂರು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಂಬತ್ತ ಎರಡು ಜೂನ್ ಇಪ್ಪತ್ತೊಂದನೇ ತಾರೀಕು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ಹದಿನೇಳು ಮಂದಿ ಸಾವನ್ನಪ್ಪಿದ್ರು.
ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಜನವರಿ ಒಂದನೇ ತಾರೀಕು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ಇನ್ನೂರ ಹದಿಮೂರು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಿಂದ ಇಲ್ಲಿಯ ತನಕ, ಅಂದರೆ ಇವತ್ತಿನ ಘಟನೆಯ ತನಕ ನೋಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಏರ್ ಇಂಡಿಯಾ ವಿಮಾನ ಪತನಕ್ಕೀಡಾಗಿದೆ. ಆಗ ಸಾಕಷ್ಟು ಜನರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಭಾರತದ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನವಿದು. ಐದೇ ಐದು ನಿಮಿಷದಲ್ಲಿ ಘನಘೋರ ದುರಂತ ನಡೆದು ಹೋಗಿದೆ. ಗುಜರಾತ್ನಲ್ಲಿ ವಿಮಾನ ಪತನವಾಗಿ ಇನ್ನೂರ ನಲವತ್ತ ಒಂದು ಮಂದಿ ಮೃತಪಟ್ಟಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ, ದ್ರೌಪದಿ ಮುರ್ಮು, ರಾಹುಲ್ ಗಾಂಧಿ ಅವರು ಸೇರಿದಂತೆ ರಾಜಕೀಯ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ವಿಮಾನದಲ್ಲಿ ಕುಳಿತಿದ್ದ ಯಾರೂ ಈ ದುರಂತವನ್ನ ಊಹಿಸಿರಲಿಲ್ಲ. ಎಲ್ಲರೂ ನಗುಮುಖದಲ್ಲೇ ಫ್ಲೈಟ್ ಹತ್ತಿದ್ರು. ಆದರೆ ಟೇಕ್ ಆಫ್ ಆದ ಐದೇ ಐದು ನಿಮಿಷದಲ್ಲಿ ಇನ್ನೂರ ನಲವತ್ತ ಒಂದು ಮಂದಿಯ ದುರಂತ ಅಂತ್ಯವಾಗಿದೆ. ಏರ್ ಇಂಡಿಯಾ ಸಂಸ್ಥೆ ತನ್ನ ಎಕ್ಸ್ ಖಾತೆಯ ಪ್ರೊಫೈಲ್ ಬ್ಯಾಕ್ಗ್ರೌಂಡ್ನಲ್ಲಿ ಕಪ್ಪು ಚಿತ್ರವಿಟ್ಟು ಸಂತಾಪ ಸೂಚಿಸಿದೆ. ಘನಘೋರ ದುರಂತಕ್ಕೆ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಸಂತಾಪ ಸೂಚಿಸಿದ್ದಾರೆ. ವಿಮಾನ ಪತನದ ಬಗ್ಗೆ ತಿಳಿದು ತುಂಬಾ ಆಘಾತವಾಯಿತು ಅಂತ ಟ್ವೀಟ್ ಮಾಡಿದ್ದಾರೆ. ವಿಮಾನ ಪತನದ ಬಗ್ಗೆ ತಿಳಿಯುತ್ತಿದ್ದಂತೆ ಗುಜರಾತ್ ಸಿಎಂ ಭೂಪೇಂದ್ರ ಪಟೇಲ್ ದಿಗ್ಭ್ರಾಂತರಾಗಿದ್ದಾರೆ. ಯುದ್ಧೋಪಾದಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಇದು ಹೃದಯ ವಿದ್ರಾವಕ ದುರಂತ. ನನ್ನ ಆಲೋಚನೆ, ಪ್ರಾರ್ಥನೆಗಳು ಸಂತ್ರಸ್ತ ಜನರೊಂದಿಗೆ ಇವೆ. ವರ್ಣಾತೀತ ದುಃಖದ ಸಮಯದಲ್ಲಿ ದೇಶವೇ ಅವರೊಂದಿಗಿದೆ ಅಂತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಮಾನ ದುರಂತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಕಂಬನಿ ಮಿಡಿದಿದ್ದಾರೆ. ಅಹಮದಾಬಾದ್ ವಿಮಾನ ದುರಂತ ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಮೃತರು, ಗಾಯಾಳುಗಳ ಕುಟುಂಬಸ್ಥರ ಜೊತೆ ನಾವಿದ್ದೇವೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಧೈರ್ಯ ತುಂಬಿದ್ದಾರೆ. ಏರ್ ಇಂಡಿಯಾ ದುರಂತಕ್ಕೆ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಸಂತಾಪ ಸೂಚಿಸಿದ್ದಾರೆ. ಮೃತರು, ಗಾಯಾಳುಗಳ ಕುಟುಂಬಸ್ಥರ ಜೊತೆ ನಾವಿದ್ದೇವೆ. ತುರ್ತು ರಕ್ಷಣೆ ಮತ್ತು ಪರಿಹಾರ ಪ್ರಯತ್ನಗಳು ನಿರ್ಣಾಯಕ. ಇದು ಅತ್ಯಂತ ನೋವಿನ ಸಂಗತಿ ಎಂದಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಘಟನೆಗೆ ಸಂತಾಪ ಸೂಚಿಸಿದ್ದಾರೆ. ಇದು ಅತ್ಯಂತ ದುರದೃಷ್ಟಕರ ಮತ್ತು ನೋವಿನ ಗಳಿಗೆ ಅಂತ ಟ್ವೀಟ್ ಮಾಡಿದ್ದಾರೆ.
ಈ ದುರಂತದಲ್ಲಿ ಕೇವಲ ಭಾರತೀಯ ಪ್ರಜೆಗಳೇ ಅಲ್ಲ, ಐವತ್ತೈದು ಮಂದಿ ಬ್ರಿಟಿಷ್, ಏಳು ಮಂದಿ ಪೋರ್ಚುಗಲ್ ಪ್ರಜೆಗಳು ಸಾವನ್ನಪ್ಪಿದ್ದು, ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಕೂಡ ವಿಷಾದ ವ್ಯಕ್ತಪಡಿಸಿದ್ದಾರೆ. ಘಟನೆಯ ಬಗ್ಗೆ ಭಾರತ ಸರ್ಕಾರ ಸಂಪೂರ್ಣ ಮಾಹಿತಿ ನೀಡುತ್ತಿದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. Gagana news desk, Ashwaveega news, Bengaluru.